ಕುಮಾರಸ್ವಾಮಿ ವಿರುದ್ಧ ಕಂಪ್ಲೇಂಟ್ ಹೋಗಿದೆ. ಇದು ಬೇರೆ ಯಾರಿಗೂ ಅಲ್ಲ, ಇದೇನು ಪೊಲೀಸ್ ಕಂಪ್ಲೇಂಟ್ ಅಲ್ಲ, ಆದ್ರೆ ರಾಜಕೀಯದ ದೃಷ್ಟಿಯಿಂದ, ಕುಮಾರಸ್ವಾಮಿಯವರ ಕೇಂದ್ರ ಸಚಿವ ಸ್ಥಾನದ ದೃಷ್ಟಿಯಿಂದ ಹಾಗೂ ಬಿಜೆಪಿ ಜೆಡಿಎಸ್ನ ಮೈತ್ರಿಯ ದೃಷ್ಟಿಯಿಂದ ಬಹಳ ಗಂಭೀರ ಪರಿಣಾಮ ಬೀರುವಂತಹ ದೂರು ಇದು. ಹಾಗೆ ಲಘುವಾಗಿ ಪರಿಗಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ ಕಳೆದ ಆರು ತಿಂಗಳಿಂದ ನೀವೇನು ರಾಜ್ಯ ರಾಜಕಾರಣ ನೋಡ್ತಾ ಇದ್ದೀರಿ, ಅದರ ಮಟ್ಟಿಗೆ ಒಂದು ದೊಡ್ಡ ತಿರುವನ್ನ ನೀಡುವಂತಹ ದೂರಿದು. ಹಾಗಾದ್ರೆ ಯಾವ ದೂರದು, ದೂರು ಕೊಟ್ಟವ್ರು ಯಾರು, ಕುಮಾರಸ್ವಾಮಿ ಅವರಿಗೆ ಈ ದೂರಿನಿಂದ ಏನೆಲ್ಲ ಸಮಸ್ಯೆಗಳು ಎದುರಾಗುತ್ತೆ, ರಾಜ್ಯ ರಾಜಕಾರಣದ ಮೇಲೆ ಈ ದೂರು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಈಗಾಗಲೇ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತೇಳಿ ಕಾಂಗ್ರೆಸ್ ಅವರು ಮುಗಿಬಿದ್ದಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ ಅವರು ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾರೆ, aid and advice to governor ಅಂತ ಹೇಳಿ ಕಳಿಸಿದ್ದಾರೆ. ಅಂದ್ರೆ ಸಂವಿಧಾನದ ನೂರ ಅರವತ್ಮೂರನೇ ಕಲಂ ಪ್ರಕಾರ ನಾವು ಅಡ್ವೈಸ್ ಕೊಟ್ಟಿದ್ದೀವಿ ಅಂತೇಳಿ ಕಳಿಸಿದ್ದಾರೆ. ಹೀಗಿರುವಾಗ ಇದ್ಯಾವುದು ಮತ್ತೊಂದು ದೂರು, ಇದು ಎಷ್ಟರ ಮಟ್ಟಿಗೆ ಸಂಕಷ್ಟವನ್ನು ತರಬಹುದು? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Veerendra Uppunda. ನೋಡಿ, ಕುಮಾರಸ್ವಾಮಿಯವರಿಗೆ ಒಂದ್ ರೀತಿ ಗ್ರಾಚಾರ ಸ್ಟಾರ್ಟ್ ಆದಂಗಿದೆ. ಯಾಕಂದ್ರೆ ಆ ಕಡೆ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಕ್ರಮ, ಅದನ್ನ ಅಸ್ತ್ರವಾಗಿ ಪ್ರಯೋಗಿಸಬೇಕಾಗಿದ್ದಂತಹ ಸಂದರ್ಭದಲ್ಲೇ ಅವ್ರದ್ದು ಏನಿತ್ತು ಕಂಪ್ಲೇಂಟ್ ಹಳೇದೆದ್ದಿತ್ತು. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತಲೇ ಕಾಂಗ್ರೆಸ್ ಅವರು ಮುಗಿಬಿದ್ರು. ಯಾವಾಗ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಟ್ಟರು, ಯಾಕೆ ಕುಮಾರಸ್ವಾಮಿ ಅವ್ರದ್ದು ಕೊಟ್ಟಿಲ್ಲ ಅಂತೇಳಿ ಎದ್ದು ನಿಂತರು. ಅದೇ ಈಗ ಅವರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಅದರಿಂದ ಹಾಗಾದ್ರೂ ಹೊರಗೆ ಬರಬೇಕು ಅನ್ನುವಂಥ ಹೋರಾಟದಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರೆ. ಹೀಗಿರುವಾಗ ಈಗ ಮತ್ತೊಂದು ದೂರು ಕುಮಾರಸ್ವಾಮಿಯವರ ವಿರುದ್ಧ ಹೋಗಿರೋದು ಯಾರಿಗೆ? ಸಿ, ಬೇರೆ ಯಾರೋ ಪೊಲೀಸ್ ಕಂಪ್ಲೇಂಟು ಮತ್ತೊಂದಾಗಿದ್ದಿದ್ರೆ ಹೆಂಗೋ ಹ್ಯಾಂಡಲ್ ಮಾಡಿರೋರು, ಅದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಕುಮಾರಸ್ವಾಮಿ ಅವ್ರು, ಹ್ಯಾಂಡಲ್ ಮಾಡ್ತಾ ಇದ್ರು. ಈಗ ಮೊನ್ನೆ ಹೇಳಿಲ್ವಾ, ಏನಂದ್ರು ಅವರು, ಆ ಸೈನೇ ನಂದಲ್ಲ, ಹ್ಯಾಂಡ್ ರೈಟಿಂಗೇ ನಂದಲ್ಲ, ನಾನು ಯಾವ ಗಣಿ ಗುತ್ತಿಗೆಯನ್ನು ಕೊಟ್ಟಿಲ್ಲ, ನನಗೆ ಗೊತ್ತೇ ಇಲ್ಲ, ಅಧಿಕಾರಿಗಳು ಮಾಡಿರೋದು ಅಂತ ಹೇಳಿದ್ರು. ಸೊ ಈ ರೀತಿ ಹ್ಯಾಂಡಲ್ ಮಾಡ್ಬೋದು. ಆದ್ರೆ ಈಗ ದೂರ ಹೋಗಿರೋದು ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಹಾಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ, ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರಿಗೆ ಹಾಗೂ ಸಂಘ ಪರಿವಾರಕ್ಕೆ. ಯಾರು ಕೊಟ್ಟರು ದೂರು? ಬೇರೆ ಯಾರೂ ಅಲ್ಲ, ಕರ್ನಾಟಕ ರಾಜ್ಯ ಬಿಜೆಪಿಯ ಪ್ರಮುಖ ನಾಯಕರು. ಯಾಕೆ ಕೊಟ್ಟಿದ್ದಾರೆ ದೂರು? ನೋಡಿ, ಕುಮಾರಸ್ವಾಮಿ ಅವರ ವಿರುದ್ಧ ಈ ರೀತಿ ಗಣಿ ಗುತ್ತಿಗೆ ಅಕ್ರಮ ಆಪಾದನೆ ಬಂದಿದೆ, ರಾಜ್ಯಪಾಲರ ಮುಂದೆ ಕಂಪ್ಲೇಂಟ್ ಇದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಹೇಳಿ ಕಾಂಗ್ರೆಸ್ ಅವರೆಲ್ಲ ಮುಗಿಬಿದ್ದಿದ್ದಾರೆ. ನಾವು ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ ಈಗ ನಮಗೆ ಬೂಮ್ರಾಂಗ್ ಆಗ್ತಾ ಇದೆ. ನಾವು ಅವ್ರ ಜೊತೆ ಕೈ ಜೋಡಿಸಿರೋದ್ರಿಂದ, ಜೆ ಡಿ ಎಸ್ ಜೊತೆ ಮೈತ್ರಿಯಲ್ಲಿರೋದ್ರಿಂದ ನಾವು ಮುಜುಗರವನ್ನ ಎದುರಿಸಬೇಕಾಗಿ ಬಂದಿದೆ.
ಇದು ಬಿಜೆಪಿಯ ಹೋರಾಟಕ್ಕೆ ಅಡ್ಡಗಾಲಾಗಿ ಪರಿಣಮಿಸಿದೆ. ನೈತಿಕ ನೆಲೆಗಟ್ಟಿನಲ್ಲಿ ನಾವು ಧನಿಯನ್ನ ಎತ್ತಲಿಕ್ಕೆ ಹಿನ್ನಡೆ ಆಗ್ತಾ ಇದೆ. ಹೀಗಾಗಿ ಸಿದ್ದರಾಮಯ್ಯನವರ ವಿರುದ್ಧ ನಾವು ಹೋರಾಟವನ್ನು ತೀವ್ರಗೊಳಿಸಬೇಕು ಅಂದ್ರೆ, ಅವರ ರಾಜೀನಾಮೆಯನ್ನು ಪಡಿಬೇಕು ಅಂದ್ರೆ ನಾವು ನೈತಿಕ ನೆಲೆಗಟ್ಟಿನಲ್ಲಿ ಸರಿಯಾಗಿರಬೇಕು. ಹಾಗಾಗಬೇಕು ಅಂದ್ರೆ ಜೆ ಡಿ ಎಸ್ ಜೊತೆ ನಾವು ಮೈತ್ರಿಯನ್ನ ಮುಂದುವರ್ಸದೇ ಇರೋದೇ ಒಳ್ಳೆಯದು. ಕುಮಾರಸ್ವಾಮಿಯವರ ವಿರುದ್ಧದ ದೂರು ನಮ್ಮ ಮೇಲೆ ಅಸ್ತ್ರವಾಗಿ ಪ್ರಯೋಗ ಆಗ್ತಾ ಇದೆ. ಹೀಗಾಗಿ ಕುಮಾರಸ್ವಾಮಿಯವರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿರೋದು, ಜೆ ಡಿ ಎಸ್ನ ಜೊತೆ ಮೈತ್ರಿ ಮಾಡ್ಕೊಂಡಿರೋದು, ಇವೆಲ್ಲವೂ ಕೂಡ ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ಓಕೆ. ಆದರೆ ಈಗ ಖಂಡಿತವಾಗಿಯೂ ಬಿಜೆಪಿಗೆ ಅಗತ್ಯ ಇಲ್ಲ ಅಂತ ಕೆಲವರು, ಯಾರು ದೇವೇಗೌಡರು ಕುಮಾರಸ್ವಾಮಿ ಅವರ ಜೊತೆ ಹಿಂದಿನಿಂದಲೂ ಕೂಡ ಒಂದು ಒಳ್ಳೆಯ ಸಂಬಂಧವನ್ನು ಹೊಂದಿಲ್ಲ ಮತ್ತು ಜೆ ಡಿ ಎಸ್ ಜೊತೆ ಸಾಂಪ್ರದಾಯಿಕವಾಗಿ ಹೋರಾಟವನ್ನ ಮಾಡ್ಕೊಂಡೇ ಚುನಾವಣೆ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಪ್ರೀತಮ್ ಗೌಡ ಎಲ್ಲ ನೀವು ನೋಡಿದಿರಲ್ಲ, ಹೆಂಗ್ ಮಾಡ್ಕೊಂಡ್ ಬಂದಿದ್ದಾರೆ ಪಾಲಿಟಿಕ್ಸ್, ಏನಾಗಿದೆ ಪರಿಸ್ಥಿತಿ ಅಂತಲೇ ಆ ಥರ ಬಹಳ ಜನ ಇದ್ದಾರೆ. ಈಗ ಯೋಗೇಶ್ವರ್ ಕತೆ ಏನು ಅನ್ನೋ ಪ್ರಶ್ನೆ ಇದೆ. ಸೊ ಹೀಗಿರುವಾಗ ಈ ರೀತಿಯ ದೂರನ್ನ ರಾಜ್ಯ ಬಿಜೆಪಿಯ ಕೆಲವು ಪ್ರಮುಖ ನಾಯಕರೇ ಕೊಟ್ಟಿದ್ದಾರೆ. ಈಗ ಏನ್ ಮಾಡ್ತಾರೆ ಹಾಗಾದ್ರೆ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ, ಅಮಿತ್ ಶಾ ಅವ್ರು ಏನ್ ಮಾಡ್ತಾರೆ? ಇದನ್ನ ನ್ಯಾಷನಲ್ ಇಶ್ಯೂ ಮಾಡಬೇಕು ಅಂತ ಬೇರೆ ಹೊರಟಿದ್ದಾರೆ ಕಾಂಗ್ರೆಸ್ ಅವರು. ಕುಮಾರಸ್ವಾಮಿ ಅವರ ವಿರುದ್ಧ ದೂರನ್ನ ನ್ಯಾಷನಲ್ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ. ರಾಜ್ಯಪಾಲರು ನೋಡಿ ಕುಮಾರಸ್ವಾಮಿ ಅವರದ್ದು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾ ಇಲ್ಲ, ಸಿದ್ದರಾಮಯ್ಯನವರು ಮಾತ್ರ ಕೊಟ್ಟಿದ್ದಾರೆ ಅಂತಲೇ ರಾಷ್ಟ್ರಪತಿಗಳಿಗೆ ದೂರು ಕೂಡ ಕೊಟ್ಟಿದ್ದಾರೆ. ಹೀಗಿರುವಾಗ ಇದು ನ್ಯಾಷನಲ್ ಇಶ್ಯೂ ಆದ್ರೆ, ಅದರಲ್ಲೂ ಕೂಡ ಸದ್ಯದಲ್ಲೇ ಸುಮಾರು ಮೂರ್ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಇದೆ. ಮಹಾರಾಷ್ಟ್ರದ ಇನ್ನೂ ಅನೌನ್ಸ್ ಆಗಿಲ್ಲ, ಅದಿನ್ನೂ ಅನೌನ್ಸ್ ಆಗೋದಿದೆ. ಜಮ್ಮು ಕಾಶ್ಮೀರದ ಈಗಾಗಲೇ ಅನೌನ್ಸ್ ಆಗಿದೆ, ಹರಿಯಾಣದಲ್ಲಿ ಎಲೆಕ್ಷನ್ ಇದೆ, ಜಾರ್ಖಂಡಲ್ಲಿ ಎಲೆಕ್ಷನ್ ಇದೆ. ಹೀಗಿರುವಾಗ ಯಾವ ರೀತಿ ಎದುರಿಸ್ತಾರೆ ಅದನ್ನ? ಸಹಜವಾದ ಪ್ರಶ್ನೆ. ಹೀಗಾಗಿ ಬಿಜೆಪಿ ಹೈಕಮಾಂಡ್ ಹಾಗೂ ರಾಷ್ಟ್ರೀಯ ನಾಯಕರು ಯಾರು ಇದ್ದಾರೆ ಬಿಜೆಪಿಯಲ್ಲಿ, ಇದನ್ನ ಗಂಭೀರವಾಗಿ ಅವಲೋಕಿಸ್ತಾ ಇದ್ದಾರೆ. ಹಾಗಂತೇಳಿ ಜೆ ಡಿ ಎಸ್ ಜೊತೆ ಮೈತ್ರಿ ಮುರ್ಕೊಂಡ್ ಬಿಡ್ತಾರೆ ಅಂತ ಅಲ್ಲ, ಹಾಗಂತೇಳಿ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನ ಇಲ್ಲೇ ಕಡ್ಕೊಂಡು ಬಿಡ್ತಾರೆ ಅಂತ ಅಲ್ಲ, ಕುಮಾರಸ್ವಾಮಿ ಅವರನ್ನ ಕೇಂದ್ರ ಸಚಿವ ಸ್ಥಾನದಿಂದ ತೆಗೆದು ಬಿಡ್ತಾರೆ ಅಂತ ಅಲ್ಲ. ಆದ್ರೆ ರಾಜ್ಯ ಬಿಜೆಪಿಯ ಕೆಲವು ನಾಯಕರು ಯಾರು ಈ ಮೈತ್ರಿಯ ಬಗ್ಗೆ ಅಸಮಾಧಾನ ಹೊಂದಿದ್ರು, ಅವರಿಗೆ ಒಂದು ಧನಿ ಬಂದಿದೆ. ಈಗ ಮುಂದೆ ಮಾತನಾಡ್ಲಿಕ್ಕೆ ಅವರಿಗೊಂದು ಮಾರಲ್ ರೈಟ್ ಸಿಕ್ಕಿದೆ. ಆ ಅಸ್ತ್ರವನ್ನ ಈಗ ಪ್ರಯೋಗ ಮಾಡ್ತಾ ಇದ್ದಾರೆ. ನೋಡಿ, ಕುಮಾರಸ್ವಾಮಿ ಅವರು ಇದನ್ನ ಹ್ಯಾಂಡಲ್ ಮಾಡ್ತಾರೆ. ಅಲ್ಲೂ ಕೂಡ ದೇವೇಗೌಡರು ಮಾತನಾಡ್ತಾರೆ, ಇಲ್ಲ ಇದ್ರಲ್ಲಿ ಏನು ಇಲ್ಲ ಅಂತ ಹೇಳಿ ಈಗಾಗಲೇ ಏನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಆ ಎಲ್ಲ ದಾಖಲೆಗಳನ್ನ ಅಮಿತ್ ಶಾ ಅವರಿಗೂ ನರೇಂದ್ರ ಮೋದಿ ಅವರಿಗೂ ಹಾಗೂ ಸಂಘದವರಿಗೂ ಕೂಡ ತಲುಪಿಸ್ತಾರೆ. ಅದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಆದ್ರೆ ಖಂಡಿತವಾಗಿ ಒಂದು ಮುಜುಗರದ ಸನ್ನಿವೇಶವನ್ನ ಕೇಂದ್ರದಲ್ಲೂ ಕೂಡ ರಾಷ್ಟ್ರೀಯ ಬಿಜೆಪಿಯ ನಾಯಕರ ಎದುರು ಕೂಡ ಎದುರಿಸಬೇಕಾದಂತ ಸಂದರ್ಭ ಕುಮಾರಸ್ವಾಮಿ ಅವರಿಗೂ ಕೂಡ ಈಗ ಬಂದಿದೆ. ನಿಮ್ಮ ಪ್ರಕಾರ ಕುಮಾರಸ್ವಾಮಿ ಅವರ ವಿರುದ್ಧದ ಈ ದೂರು ಹಾಗೂ ಆ ಗಣಿಗುತ್ತಿಗೆಯ ಅಕ್ರಮ ಆಪಾದನೆ ಕುಮಾರಸ್ವಾಮಿ ಅವರ ಕೇಂದ್ರ ಸಚಿವ ಸ್ಥಾನಕ್ಕೆ ಕುತ್ತನ್ನ ತರಬಹುದಾ?
ಬಿಜೆಪಿ ಜೆ ಡಿ ಎಸ್ ಜೊತೆಗಿನ ಮೈತ್ರಿಯನ್ನ ಕಡಿದುಕೊಳ್ಬಹುದಾ? ಅಥವಾ ಇದೇನೋ public memory is very short, ಸ್ವಲ್ಪ ದಿನಕ್ಕೆಲ್ಲ ಮರ್ತೋಗ್ತಾರೆ ಅಂತಲೇ ಹೀಗೆ ಮುಂದುವರೆದು ಮುಂದಿನ ಚುನಾವಣೆಯವರೆಗೂ ಕೂಡ ಜೆ ಡಿ ಎಸ್ ಜೊತೆ ಮೈತ್ರಿಯನ್ನ ಬಿಜೆಪಿ ಗಟ್ಟಿಯಾಗಿಟ್ಕೊಳ್ಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.